ಒಂದು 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 ಏನೋ ಒಂದು ರಾಜ್ಯಕ್ಕೆ ಮಾಡಬೇಕು ಅಂತಿರತ್ತಲ್ವ, ಅದೇ ಜಾತಿ ಗಣತಿ ಅನುಷ್ಠಾನ. ಅಲ್ರಿ, ಜಾತಿ ಗಣತಿ ಅನುಷ್ಠಾನ ಆದರೆ ಸಿದ್ದರಾಮಯ್ಯವ್ರಿಗೆ ಏನು ಲಾಭ? ಏನು ಮುಖ್ಯಮಂತ್ರಿ ಆಗೋದಿಲ್ಲ ನೆಕ್ಸ್ಟು, ಅಂದರೆ ಆ ಅವಕಾಶಗಳಿರೋದಿಲ್ಲ, ಲಾಸ್ಟ್ ಎಲೆಕ್ಷನ್ನು ಮತ್ತೊಂದು. ಆದರೆ ಕಾಂಗ್ರೆಸ್ಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟು ಹೋಗ್ತಾರೆ ಅಂತ ಅನಿಸುತ್ತೆ ನನಗೆ. ಕಾಂಗ್ರೆಸ್ ಅದನ್ನು ಎನ್ಕ್ಯಾಶ್ ಮಾಡಿಕೊಂಡ್ರೆ ಮಾತ್ರ ಲಾಭ ಕಾಂಗ್ರೆಸ್ಗೆ. ಬಹುಶಃ ಅದನ್ನು ಅವರ ಹೈಕಮಾಂಡ್ಗೆ ಮನವರಿಕೆ ಕೂಡ ಮಾಡಿಕೊಡ್ತಾರೆ. ರಾಹುಲ್ ಗಾಂಧಿ ಅದನ್ನು ತುಂಬ ಪ್ರಶಂಸಿಸಬಹುದು ಅಂತ ನನಗನಿಸ್ತಾ ಇದೆ. ಅಂದ್ರೇನು, ಈ ಲಿಂಗಾಯತರನ್ನ ಮೂರನೇ ಅತಿ ದೊಡ್ಡ ಸಮುದಾಯ ಅಥವಾ ಒಕ್ಕಲಿಗರನ್ನ ನಾಲ್ಕನೇ ಅತಿ ದೊಡ್ಡ ಸಮುದಾಯ, ಎಸ್ ಸಿ ಎಸ್ ಟಿಗಳು number one, Muslim number two, ಈ ಥರನ ಅಲ್ಲ. ವೀಕ್ಷಕರೇ, ಸಿದ್ದರಾಮಯ್ಯನವರ ತಲೆಯಲ್ಲಿ ಏನು ನಡೀತಿದೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಇವತ್ತು ಅಂದರೆ ಮೀಟಿಂಗ್ ಆಗ್ತಾ ಇತ್ತಂತೆ ತಮ್ಮದೇ ಆತ್ಮೀಯರ ಜೊತೆ. ಆ ಸಂದರ್ಭದಲ್ಲಿ ಹೇಳಿದ್ರಂತೆ, ಮಾಡೇ ಮಾಡ್ತೀನಿ, ಜಾತಿ ಗಣತಿ ವರದಿ ಅನುಷ್ಠಾನ ಶತಸಿದ್ಧ, ಯಾವುದೇ ಸಂಶಯ ಬೇಡ ಅಂತ ಸಿ ಎಂ siddaramaiah ಹೇಳಿದ್ದಾರೆ ಅನ್ನುವಂಥ ಮಾತು ಬರ್ತಾ ಇದೆ. ಹಿಂದುಳಿದ ವರ್ಗಗಳ ಮುಖಂಡರ ಸಭೆಯಲ್ಲಿ ಮಾತನಾಡಿದವರು, ಜಾತಿ ಗಣತಿ ವೈಜ್ಞಾನಿಕವಾಗಿದೆ, ಈ ವೈಜ್ಞಾನಿಕವಾಗಿದೆ ಅಂತ ಯಾಕೆ ಹೇಳ್ತಾರೆ ಅನ್ನೋದನ್ನು ಕೂಡ ಹೇಳ್ತೀನಿ. ಇದರೊಂದಿಗೆ ಯಾವುದೇ ವಿರೋಧ ಬಂದರೂ ಜಾತಿ ಗಣತಿಯನ್ನು ಯಾರೇನು ಪ್ರಶ್ನೆ ಮಾಡೋಕ್ಕಾಗಲ್ಲ. ಇದೊಂದು ರೀತಿಯಲ್ಲಿ ಈ ಈ ಈ ಸಿದ್ದರಾಮಯ್ಯನವರು ಮಾಡಿದಂಥ ಜಾತಿ ಗಣತಿ ಇದೆಯಲ್ಲ, ಸುಪ್ರೀಂ ಕೋರ್ಟ್ ಕೂಡ ಅದನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ, ಆ ಥರ ಇದೆ. ಏನು ಅಂತ ಹೇಳ್ತೀನಿ ಕೇಳಿ ನೋಡಿ. ಒಂದು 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 ಏನೋ ಒಂದು ರಾಜ್ಯಕ್ಕೆ ಮಾಡಬೇಕು ಅಂತಿರತ್ತಲ್ವ, ಅದೇ ಜಾತಿ ಗಣತಿ ಅನುಷ್ಠಾನ. ಅಲ್ರಿ, ಜಾತಿ ಗಣತಿ ಅನುಷ್ಠಾನ ಆದರೆ ಸಿದ್ದರಾಮಯ್ಯನವ್ರಿಗೆ ಏನು ಲಾಭ? ಏನು ಮುಖ್ಯಮಂತ್ರಿ ಆಗೋದಿಲ್ಲ ನೆಕ್ಸ್ಟು, ಅಂದರೆ ಆ ಅವಕಾಶಗಳಿರೋದಿಲ್ಲ, ಲಾಸ್ಟ್ ಎಲೆಕ್ಷನ್ನು ಮತ್ತೊಂದು. ಆದರೆ ಕಾಂಗ್ರೆಸ್ಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟು ಹೋಗ್ತಾರೆ ಅಂತ ಅನಿಸುತ್ತೆ ನನಗೆ. ಕಾಂಗ್ರೆಸ್ ಅದನ್ನು ಎನ್ಕ್ಯಾಶ್ ಮಾಡಿಕೊಂಡ್ರೆ ಮಾತ್ರ ಲಾಭ ಕಾಂಗ್ರೆಸ್ಗೆ. ಬಹುಶಃ ಅದನ್ನು ಅವರ ಹೈಕಮಾಂಡ್ಗೆ ಮನವರಿಕೆ ಕೂಡ ಮಾಡಿಕೊಡ್ತಾರೆ. ರಾಹುಲ್ ಗಾಂಧಿ ಅದನ್ನು ತುಂಬ ಪ್ರಶಂಸಿಸಬಹುದು ಅಂತ ನನಗನಿಸ್ತಾ ಇದೆ. ಅಂದ್ರೇನು, ಈ ಲಿಂಗಾಯತರನ್ನ ಮೂರನೇ ಅತಿ ದೊಡ್ಡ ಸಮುದಾಯ ಅಥವಾ ಒಕ್ಕಲಿಗರನ್ನ ನಾಲ್ಕನೇ ಅತಿ ದೊಡ್ಡ ಸಮುದಾಯ, ಎಸ್ ಸಿ ಎಸ್ ಟಿಗಳು number one, Muslim number two, ಈ ಥರನ ಅಲ್ಲ. ವೀಕ್ಷಕರೇ, ಸಿದ್ದರಾಮಯ್ಯನವರ ತಲೆಯಲ್ಲಿ ಏನು ನಡೀತಿದೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಇವತ್ತು ಅಂದರೆ ಮೀಟಿಂಗ್ ಆಗ್ತಾ ಇತ್ತಂತೆ ತಮ್ಮದೇ ಆತ್ಮೀಯರ ಜೊತೆ. ಆ ಸಂದರ್ಭದಲ್ಲಿ ಹೇಳಿದ್ರಂತೆ, ಮಾಡೇ ಮಾಡ್ತೀನಿ, ಜಾತಿ ಗಣತಿ ವರದಿ ಅನುಷ್ಠಾನ ಶತಸಿದ್ಧ, ಯಾವುದೇ ಸಂಶಯ ಬೇಡ ಅಂತ ಸಿ ಎಂ siddaramaiah ಹೇಳಿದ್ದಾರೆ ಅನ್ನುವಂಥ ಮಾತು ಬರ್ತಾ ಇದೆ. ಹಿಂದುಳಿದ ವರ್ಗಗಳ ಮುಖಂಡರ ಸಭೆಯಲ್ಲಿ ಮಾತನಾಡಿದವರು, ಜಾತಿ ಗಣತಿ ವೈಜ್ಞಾನಿಕವಾಗಿದೆ, ಈ ವೈಜ್ಞಾನಿಕವಾಗಿದೆ ಅಂತ ಯಾಕೆ ಹೇಳ್ತಾರೆ ಅನ್ನೋದನ್ನು ಕೂಡ ಹೇಳ್ತೀನಿ. ಇದರೊಂದಿಗೆ ಯಾವುದೇ ವಿರೋಧ ಬಂದರೂ ಜಾತಿ ಗಣತಿಯನ್ನು ಯಾರೇನು ಪ್ರಶ್ನೆ ಮಾಡೋಕ್ಕಾಗಲ್ಲ. ಇದೊಂದು ರೀತಿಯಲ್ಲಿ ಈ ಈ ಈ ಸಿದ್ದರಾಮಯ್ಯನವರು ಮಾಡಿದಂಥ ಜಾತಿ ಗಣತಿ ಇದೆಯಲ್ಲ, ಸುಪ್ರೀಂ ಕೋರ್ಟ್ ಕೂಡ ಅದನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ, ಆ ಥರ ಇದೆ. ಏನು ಅಂತ ಹೇಳ್ತೀನಿ ಕೇಳಿ ನೋಡಿ. ಒಂದು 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 ಏನೋ ಒಂದು ರಾಜ್ಯಕ್ಕೆ ಮಾಡಬೇಕು ಅಂತಿರತ್ತಲ್ವ, ಅದೇ ಜಾತಿ ಗಣತಿ ಅನುಷ್ಠಾನ. ಅಲ್ರಿ, ಜಾತಿ ಗಣತಿ ಅನುಷ್ಠಾನ ಆದರೆ ಸಿದ್ದರಾಮಯ್ಯನವ್ರಿಗೆ ಏನು ಲಾಭ? ಏನು ಮುಖ್ಯಮಂತ್ರಿ ಆಗೋದಿಲ್ಲ ನೆಕ್ಸ್ಟು, ಅಂದರೆ ಆ ಅವಕಾಶಗಳಿರೋದಿಲ್ಲ, ಲಾಸ್ಟ್ ಎಲೆಕ್ಷನ್ನು ಮತ್ತೊಂದು. ಆದರೆ ಕಾಂಗ್ರೆಸ್ಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟು ಹೋಗ್ತಾರೆ ಅಂತ ಅನಿಸುತ್ತೆ ನನಗೆ. ಕಾಂಗ್ರೆಸ್ ಅದನ್ನು ಎನ್ಕ್ಯಾಶ್ ಮಾಡಿಕೊಂಡ್ರೆ ಮಾತ್ರ ಲಾಭ ಕಾಂಗ್ರೆಸ್ಗೆ. ಬಹುಶಃ ಅದನ್ನು ಅವರ ಹೈಕಮಾಂಡ್ಗೆ ಮನವರಿಕೆ ಕೂಡ ಮಾಡಿಕೊಡ್ತಾರೆ. ರಾಹುಲ್ ಗಾಂಧಿ ಅದನ್ನು ತುಂಬ ಪ್ರಶಂಸಿಸಬಹುದು ಅಂತ ನನಗನಿಸ್ತಾ ಇದೆ. ಅಂದ್ರೇನು, ಈ ಲಿಂಗಾಯತರನ್ನ ಮೂರನೇ ಅತಿ ದೊಡ್ಡ ಸಮುದಾಯ ಅಥವಾ ಒಕ್ಕಲಿಗರನ್ನ ನಾಲ್ಕನೇ ಅತಿ ದೊಡ್ಡ ಸಮುದಾಯ, ಎಸ್ ಸಿ ಎಸ್ ಟಿಗಳು number one, Muslim number two, ಈ ಥರನ ಅಲ್ಲ. ವೀಕ್ಷಕರೇ, ಸಿದ್ದರಾಮಯ್ಯನವರ ತಲೆಯಲ್ಲಿ ಏನು ನಡೀತಿದೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಇವತ್ತು ಅಂದರೆ ಮೀಟಿಂಗ್ ಆಗ್ತಾ ಇತ್ತಂತೆ ತಮ್ಮದೇ ಆತ್ಮೀಯರ ಜೊತೆ. ಆ ಸಂದರ್ಭದಲ್ಲಿ ಹೇಳಿದ್ರಂತೆ, ಮಾಡೇ ಮಾಡ್ತೀನಿ, ಜಾತಿ ಗಣತಿ ವರದಿ ಅನುಷ್ಠಾನ ಶತಸಿದ್ಧ, ಯಾವುದೇ ಸಂಶಯ ಬೇಡ ಅಂತ ಸಿ ಎಂ siddaramaiah ಹೇಳಿದ್ದಾರೆ ಅನ್ನುವಂಥ ಮಾತು ಬರ್ತಾ ಇದೆ. ಹಿಂದುಳಿದ ವರ್ಗಗಳ ಮುಖಂಡರ ಸಭೆಯಲ್ಲಿ ಮಾತನಾಡಿದವರು, ಜಾತಿ ಗಣತಿ ವೈಜ್ಞಾನಿಕವಾಗಿದೆ, ಈ ವೈಜ್ಞಾನಿಕವಾಗಿದೆ ಅಂತ ಯಾಕೆ ಹೇಳ್ತಾರೆ ಅನ್ನೋದನ್ನು ಕೂಡ ಹೇಳ್ತೀನಿ. ಇದರೊಂದಿಗೆ ಯಾವುದೇ ವಿರೋಧ ಬಂದರೂ ಜಾತಿ ಗಣತಿಯನ್ನು ಯಾರೇನು ಪ್ರಶ್ನೆ ಮಾಡೋಕ್ಕಾಗಲ್ಲ. ಇದೊಂದು ರೀತಿಯಲ್ಲಿ ಈ ಈ ಈ ಸಿದ್ದರಾಮಯ್ಯನವರು ಮಾಡಿದಂಥ ಜಾತಿ ಗಣತಿ ಇದೆಯಲ್ಲ, ಸುಪ್ರೀಂ ಕೋರ್ಟ್ ಕೂಡ ಅದನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ, ಆ ಥರ ಇದೆ. ಏನು ಅಂತ ಹೇಳ್ತೀನಿ ಕೇಳಿ ನೋಡಿ. ಒಂದು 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 ಏನೋ ಒಂದು ರಾಜ್ಯಕ್ಕೆ ಮಾಡಬೇಕು ಅಂತಿರತ್ತಲ್ವ, ಅದೇ ಜಾತಿ ಗಣತಿ ಅನುಷ್ಠಾನ. ಅಲ್ರಿ, ಜಾತಿ ಗಣತಿ ಅನುಷ್ಠಾನ ಆದರೆ ಸಿದ್ದರಾಮಯ್ಯನವ್ರಿಗೆ ಏನು ಲಾಭ? ಏನು ಮುಖ್ಯಮಂತ್ರಿ ಆಗೋದಿಲ್ಲ ನೆಕ್ಸ್ಟು, ಅಂದರೆ ಆ ಅವಕಾಶಗಳಿರೋದಿಲ್ಲ, ಲಾಸ್ಟ್ ಎಲೆಕ್ಷನ್ನು ಮತ್ತೊಂದು. ಆದರೆ ಕಾಂಗ್ರೆಸ್ಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟು ಹೋಗ್ತಾರೆ ಅಂತ ಅನಿಸುತ್ತೆ ನನಗೆ. ಕಾಂಗ್ರೆಸ್ ಅದನ್ನು ಎನ್ಕ್ಯಾಶ್ ಮಾಡಿಕೊಂಡ್ರೆ ಮಾತ್ರ ಲಾಭ ಕಾಂಗ್ರೆಸ್ಗೆ. ಬಹುಶಃ ಅದನ್ನು ಅವರ ಹೈಕಮಾಂಡ್ಗೆ ಮನವರಿಕೆ ಕೂಡ ಮಾಡಿಕೊಡ್ತಾರೆ. ರಾಹುಲ್ ಗಾಂಧಿ ಅದನ್ನು ತುಂಬ ಪ್ರಶಂಸಿಸಬಹುದು ಅಂತ ನನಗನಿಸ್ತಾ ಇದೆ. ಅಂದ್ರೇನು, ಈ ಲಿಂಗಾಯತರನ್ನ ಮೂರನೇ ಅತಿ ದೊಡ್ಡ ಸಮುದಾಯ ಅಥವಾ ಒಕ್ಕಲಿಗರನ್ನ ನಾಲ್ಕನೇ ಅತಿ ದೊಡ್ಡ ಸಮುದಾಯ, ಎಸ್ ಸಿ ಎಸ್ ಟಿಗಳು number one, Muslim number two, ಈ ಥರನ ಅಲ್ಲ. ವೀಕ್ಷಕರೇ, ಸಿದ್ದರಾಮಯ್ಯನವರ ತಲೆಯಲ್ಲಿ ಏನು ನಡೀತಿದೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಇವತ್ತು ಅಂದರೆ ಮೀಟಿಂಗ್ ಆಗ್ತಾ ಇತ್ತಂತೆ ತಮ್ಮದೇ ಆತ್ಮೀಯರ ಜೊತೆ. ಆ ಸಂದರ್ಭದಲ್ಲಿ ಹೇಳಿದ್ರಂತೆ, ಮಾಡೇ ಮಾಡ್ತೀನಿ, ಜಾತಿ ಗಣತಿ ವರದಿ ಅನುಷ್ಠಾನ ಶತಸಿದ್ಧ, ಯಾವುದೇ ಸಂಶಯ ಬೇಡ ಅಂತ ಸಿ ಎಂ siddaramaiah ಹೇಳಿದ್ದಾರೆ ಅನ್ನುವಂಥ ಮಾತು ಬರ್ತಾ ಇದೆ. ಹಿಂದುಳಿದ ವರ್ಗಗಳ ಮುಖಂಡರ ಸಭೆಯಲ್ಲಿ ಮಾತನಾಡಿದವರು, ಜಾತಿ ಗಣತಿ ವೈಜ್ಞಾನಿಕವಾಗಿದೆ, ಈ ವೈಜ್ಞಾನಿಕವಾಗಿದೆ ಅಂತ ಯಾಕೆ ಹೇಳ್ತಾರೆ ಅನ್ನೋದನ್ನು ಕೂಡ ಹೇಳ್ತೀನಿ. ಇದರೊಂದಿಗೆ ಯಾವುದೇ ವಿರೋಧ ಬಂದರೂ ಜಾತಿ ಗಣತಿಯನ್ನು ಯಾರೇನು ಪ್ರಶ್ನೆ ಮಾಡೋಕ್ಕಾಗಲ್ಲ. ಇದೊಂದು ರೀತಿಯಲ್ಲಿ ಈ ಈ ಈ ಸಿದ್ದರಾಮಯ್ಯನವರು ಮಾಡಿದಂಥ ಜಾತಿ ಗಣತಿ ಇದೆಯಲ್ಲ, ಸುಪ್ರೀಂ ಕೋರ್ಟ್ ಕೂಡ ಅದನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ, ಆ ಥರ ಇದೆ. ಏನು ಅಂತ ಹೇಳ್ತೀನಿ ಕೇಳಿ ನೋಡಿ. ಒಂದು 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 ಏನೋ ಒಂದು ರಾಜ್ಯಕ್ಕೆ ಮಾಡಬೇಕು ಅಂತಿರತ್ತಲ್ವ, ಅದೇ ಜಾತಿ ಗಣತಿ ಅನುಷ್ಠಾನ. ಅಲ್ರಿ, ಜಾತಿ ಗಣತಿ ಅನುಷ್ಠಾನ ಆದರೆ ಸಿದ್ದರಾಮಯ್ಯನವ್ರಿಗೆ ಏನು ಲಾಭ? ಏನು ಮುಖ್ಯಮಂತ್ರಿ ಆಗೋದಿಲ್ಲ ನೆಕ್ಸ್ಟು, ಅಂದರೆ ಆ ಅವಕಾಶಗಳಿರೋದಿಲ್ಲ, ಲಾಸ್ಟ್ ಎಲೆಕ್ಷನ್ನು ಮತ್ತೊಂದು. ಆದರೆ ಕಾಂಗ್ರೆಸ್ಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟು ಹೋಗ್ತಾರೆ ಅಂತ ಅನಿಸುತ್ತೆ ನನಗೆ. ಕಾಂಗ್ರೆಸ್ ಅದನ್ನು ಎನ್ಕ್ಯಾಶ್ ಮಾಡಿಕೊಂಡ್ರೆ ಮಾತ್ರ ಲಾಭ ಕಾಂಗ್ರೆಸ್ಗೆ. ಬಹುಶಃ ಅದನ್ನು ಅವರ ಹೈಕಮಾಂಡ್ಗೆ ಮನವರಿಕೆ ಕೂಡ ಮಾಡಿಕೊಡ್ತಾರೆ. ರಾಹುಲ್ ಗಾಂಧಿ ಅದನ್ನು ತುಂಬ ಪ್ರಶಂಸಿಸಬಹುದು ಅಂತ ನನಗನಿಸ್ತಾ ಇದೆ. ಅಂದ್ರೇನು, ಈ ಲಿಂಗಾಯತರನ್ನ ಮೂರನೇ ಅತಿ ದೊಡ್ಡ ಸಮುದಾಯ ಅಥವಾ ಒಕ್ಕಲಿಗರನ್ನ ನಾಲ್ಕನೇ ಅತಿ ದೊಡ್ಡ ಸಮುದಾಯ, ಎಸ್ ಸಿ ಎಸ್ ಟಿಗಳು number one, Muslim number two, ಈ ಥರನ ಅಲ್ಲ. ವೀಕ್ಷಕರೇ, ಸಿದ್ದರಾಮಯ್ಯನವರ ತಲೆಯಲ್ಲಿ ಏನು ನಡೀತಿದೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಇವತ್ತು ಅಂದರೆ ಮೀಟಿಂಗ್ ಆಗ್ತಾ ಇತ್ತಂತೆ ತಮ್ಮದೇ ಆತ್ಮೀಯರ ಜೊತೆ. ಆ ಸಂದರ್ಭದಲ್ಲಿ ಹೇಳಿದ್ರಂತೆ, ಮಾಡೇ ಮಾಡ್ತೀನಿ, ಜಾತಿ ಗಣತಿ ವರದಿ ಅನುಷ್ಠಾನ ಶತಸಿದ್ಧ, ಯಾವುದೇ ಸಂಶಯ ಬೇಡ ಅಂತ ಸಿ ಎಂ siddaramaiah ಹೇಳಿದ್ದಾರೆ ಅನ್ನುವಂಥ ಮಾತು ಬರ್ತಾ ಇದೆ. ಹಿಂದುಳಿದ ವರ್ಗಗಳ ಮುಖಂಡರ ಸಭೆಯಲ್ಲಿ ಮಾತನಾಡಿದವರು, ಜಾತಿ ಗಣತಿ ವೈಜ್ಞಾನಿಕವಾಗಿದೆ, ಈ ವೈಜ್ಞಾನಿಕವಾಗಿದೆ ಅಂತ ಯಾಕೆ ಹೇಳ್ತಾರೆ ಅನ್ನೋದನ್ನು ಕೂಡ ಹೇಳ್ತೀನಿ. ಇದರೊಂದಿಗೆ ಯಾವುದೇ ವಿರೋಧ ಬಂದರೂ ಜಾತಿ ಗಣತಿಯನ್ನು ಯಾರೇನು ಪ್ರಶ್ನೆ ಮಾಡೋಕ್ಕಾಗಲ್ಲ. ಇದೊಂದು ರೀತಿಯಲ್ಲಿ ಈ ಈ ಈ ಸಿದ್ದರಾಮಯ್ಯನವರು ಮಾಡಿದಂಥ ಜಾತಿ ಗಣತಿ ಇದೆಯಲ್ಲ, ಸುಪ್ರೀಂ ಕೋರ್ಟ್ ಕೂಡ ಅದನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ, ಆ ಥರ ಇದೆ. ಏನು ಅಂತ ಹೇಳ್ತೀನಿ ಕೇಳಿ ನೋಡಿ. ಒಂದು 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 ಏನೋ ಒಂದು ರಾಜ್ಯಕ್ಕೆ ಮಾಡಬೇಕು ಅಂತಿರತ್ತಲ್ವ, ಅದೇ ಜಾತಿ ಗಣತಿ ಅನುಷ್ಠಾನ. ಅಲ್ರಿ, ಜಾತಿ ಗಣತಿ ಅನುಷ್ಠಾನ ಆದರೆ ಸಿದ್ದರಾಮಯ್ಯನವ್ರಿಗೆ ಏನು ಲಾಭ? ಏನು ಮುಖ್ಯಮಂತ್ರಿ ಆಗೋದಿಲ್ಲ ನೆಕ್ಸ್ಟು, ಅಂದರೆ ಆ ಅವಕಾಶಗಳಿರೋದಿಲ್ಲ, ಲಾಸ್ಟ್ ಎಲೆಕ್ಷನ್ನು ಮತ್ತೊಂದು. ಆದರೆ ಕಾಂಗ್ರೆಸ್ಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟು ಹೋಗ್ತಾರೆ ಅಂತ ಅನಿಸುತ್ತೆ ನನಗೆ. ಕಾಂಗ್ರೆಸ್ ಅದನ್ನು ಎನ್ಕ್ಯಾಶ್ ಮಾಡಿಕೊಂಡ್ರೆ ಮಾತ್ರ ಲಾಭ ಕಾಂಗ್ರೆಸ್ಗೆ. ಬಹುಶಃ ಅದನ್ನು ಅವರ ಹೈಕಮಾಂಡ್ಗೆ ಮನವರಿಕೆ ಕೂಡ ಮಾಡಿಕೊಡ್ತಾರೆ. ರಾಹುಲ್ ಗಾಂಧಿ ಅದನ್ನು ತುಂಬ ಪ್ರಶಂಸಿಸಬಹುದು ಅಂತ ನನಗನಿಸ್ತಾ ಇದೆ. ಅಂದ್ರೇನು, ಈ ಲಿಂಗಾಯತರನ್ನ ಮೂರನೇ ಅತಿ ದೊಡ್ಡ ಸಮುದಾಯ ಅಥವಾ ಒಕ್ಕಲಿಗರನ್ನ ನಾಲ್ಕನೇ ಅತಿ ದೊಡ್ಡ ಸಮುದಾಯ, ಎಸ್ ಸಿ ಎಸ್ ಟಿಗಳು number one, Muslim number two, ಈ ಥರನ ಅಲ್ಲ. ವೀಕ್ಷಕರೇ, ಸಿದ್ದರಾಮಯ್ಯನವರ ತಲೆಯಲ್ಲಿ ಏನು ನಡೀತಿದೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಇವತ್ತು ಅಂದರೆ ಮೀಟಿಂಗ್ ಆಗ್ತಾ ಇತ್ತಂತೆ ತಮ್ಮದೇ ಆತ್ಮೀಯರ ಜೊತೆ. ಆ ಸಂದರ್ಭದಲ್ಲಿ ಹೇಳಿದ್ರಂತೆ, ಮಾಡೇ ಮಾಡ್ತೀನಿ, ಜಾತಿ ಗಣತಿ ವರದಿ ಅನುಷ್ಠಾನ ಶತಸಿದ್ಧ, ಯಾವುದೇ ಸಂಶಯ ಬೇಡ ಅಂತ ಸಿ ಎಂ siddaramaiah ಹೇಳಿದ್ದಾರೆ ಅನ್ನುವಂಥ ಮಾತು ಬರ್ತಾ ಇದೆ. ಹಿಂದುಳಿದ ವರ್ಗಗಳ ಮುಖಂಡರ ಸಭೆಯಲ್ಲಿ ಮಾತನಾಡಿದವರು, ಜಾತಿ ಗಣತಿ ವೈಜ್ಞಾನಿಕವಾಗಿದೆ, ಈ ವೈಜ್ಞಾನಿಕವಾಗಿದೆ ಅಂತ ಯಾಕೆ ಹೇಳ್ತಾರೆ ಅನ್ನೋದನ್ನು ಕೂಡ ಹೇಳ್ತೀನಿ. ಇದರೊಂದಿಗೆ ಯಾವುದೇ ವಿರೋಧ ಬಂದರೂ ಜಾತಿ ಗಣತಿಯನ್ನು ಯಾರೇನು ಪ್ರಶ್ನೆ ಮಾಡೋಕ್ಕಾಗಲ್ಲ. ಇದೊಂದು ರೀತಿಯಲ್ಲಿ ಈ ಈ ಈ ಸಿದ್ದರಾಮಯ್ಯನವರು ಮಾಡಿದಂಥ ಜಾತಿ ಗಣತಿ ಇದೆಯಲ್ಲ, ಸುಪ್ರೀಂ ಕೋರ್ಟ್ ಕೂಡ ಅದನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ, ಆ ಥರ ಇದೆ. ಏನು ಅಂತ ಹೇಳ್ತೀನಿ ಕೇಳಿ ನೋಡಿ.